ಬೆಂಗಳೂರಿನ ಬನಶಂಕರಿಯಲ್ಲಿ ಬಜಾಜ್ ಕ್ಯಾಪಿಟಲ್ನ 9ನೇ ಶಾಖೆ ಪ್ರಾರಂಭೋತ್ಸವ. ಕಂಪನಿಯ ರೀಜನಲ್ ಹೆಡ್ ಪ್ರತೀಕ್ ಶೇಟ್, ರಾಜ್ಕುಮಾರ್ ಡಾಲ್ ಸಮ್ಮುಖದಲ್ಲಿ ಮುಖ್ಯ ಅತಿಥಿಗಳಾದ ಮಿಸ್ಟರ್ ರವಿ ಮರಿಯಾ, ಮಿಸಸ್ ಸುಮಾ ರವಿ ಜ್ಯೋತಿ ಬೆಳಗಿಸುವುದರ ಮೂಲಕ ಬಜಾಜ್ ಕ್ಯಾಪಿಟಲ್ನ ಶಾಖೆಯನ್ನು ಉದ್ಘಾಟಿಸಿದರು. ಕರ್ನಾಟಕದಲ್ಲಿ 15 ಬ್ರಾಂಚ್, ದೇಶದಲ್ಲಿ 300 ಬ್ರಾಂಚ್ಗಳನ್ನು ಹೊಂದಿರುವ ನಮ್ಮ ಕಂಪನಿ ಗ್ರಾಹಕರ ವಿಶ್ವಾಸಕ್ಕೆ ಪಾತ್ರವಾಗಿದೆ ಎಂದರು. ಮುಖ್ಯ ಅತಿಥಿಗಳನ್ನು ಶಾಲು ಹೊದಿಸಿ, ಮೈಸೂರು ಪೇಟ ತೊಡಿಸಿ, ಹೂಗುಚ್ಛ ನೀಡಿ ಗೌರವಿಸಲಾಯಿತು. ಬಜಾಜ್ ಕ್ಯಾಪಿಟಲ್ 60 ವರ್ಷಗಳ ಸುದೀರ್ಘ ಗ್ರಾಹಕರಿಗೆ ಸೇವೆ ಸಲ್ಲಿಸಿ ಹೂಡಿಕೆದಾರರ ವಿಶ್ವಾಸ ಗಳಿಸಿದೆ. 40 ಲಕ್ಷ ಗ್ರಾಹಕರು ನಮ್ಮ ಕಂಪನಿಯ ಜೊತೆ ವ್ಯವಹಾರ ನಡೆಸುತ್ತಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಬಜಾಜ್ ಕ್ಯಾಪಿಟಲ್ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
Welcome everyone. I am Pratik Seth, the regional head for Bajaj Capital Limited. Today we have gathered over here to inaugurate our new branch at Banashankari second stage, Bangalore, near Deve Gowda petrol pump. And as you know that Bajaj Capital Limited is a financial planning firm, wealth creation firm, portfolio management firm. We are in this business last 60 years. We started our operation in 1964 from a small office in Connaught Place, and today we are spread out in 100 cities of India with 300 branches. In all, we have 40 lakh customers spread across India, and this is our endeavor at Bajaj Capital to reach closer to our client. In Bangalore, this is our ninth retail branch, and in all in Bangalore we have total 15 branches in different part of the city.
Our aim and vision of our company is to make each and everyone in India, each family in India, financially prosperous, financially free, and to gain growth and prosperity. That is a mission of our company, and we are very steadfastly doing that. Our mission of our company is to provide the best in class investment services on mutual funds, on wealth protection, on health solution. And in Bangalore, we have 50,000 clients spread across various parts of Bangalore. And we are very happy and we welcome all our clients to come and visit our branch and take our services. We are very good in financial planning, we are very good in retirement planning, we are very good in pre-retirement planning. So please have a look at our tools. It will really enhance and protect your wealth, grow your wealth, and it will help you in managing your wealth. I have a team of 5 members over here, Miss Gracie, who is our branch head, and then we have Nikki and Amrita, who are assisting them over here, and they have enough experience of almost 30 years industry experience to give you best in class services.
ಎಲ್ಲ ಸಮಸ್ತ ಕನ್ನಡ ಜನತೆಗೂ ಬಜಾಜ್ ಕ್ಯಾಪಿಟಲ್ ಪರವಾಗಿ ಹೊಸ ವರ್ಷದ ಶುಭಾಶಯಗಳು. ನಾವು ಕರ್ನಾಟಕದಲ್ಲಿ ಇದು 15ನೇ ಬ್ರ್ಯಾಂಚ್. ನಮ್ಮ ರಿಟೇಲ್ ಚಾನೆಲ್ ಹಾಗೂ ವೆಲ್ತ್ ಚಾನೆಲ್ ಎಲ್ಲ ಸೇರಿ 10 15 ಬ್ರ್ಯಾಂಚ್ಗಳು. ಕರ್ನಾಟಕದಲ್ಲಿ ಅದು ಬಜಾಜ್ ಕ್ಯಾಪಿಟಲ್ ಈಗ ಮುಂದೆ 30 ವರ್ಷಗಳಿಂದ ಇದೆ. ಹಾಗಾಗಿ ನಾವೆಲ್ಲ ಥರದ ಇನ್ವೆಸ್ಟ್ಮೆಂಟ್ ಪ್ರಾಡಕ್ಟ್ಗಳು, ಯಾವುದೇ ರೀತಿಯಾಗಿ ನಮ್ಮದು ಫೈನಾನ್ಷಿಯಲ್ ಪ್ಲ್ಯಾನಿಂಗಿಂದ ಮೂಲಕ ನಾವು ಕ್ಲೈಂಟ್ಗಳಿಗೆ ಸರ್ವಿಸ್ ಕೊಡ್ತೀವಿ. ಅಂದರೆ ನಿಮಗೆ ಯಾವುದೇ ಪ್ರಾಡಕ್ಟ್ ಬಜಾಜ್ ಕ್ಯಾಪಿಟಲ್ ಅವ್ರದ್ದೇ ಇಲ್ಲದೇ ಇರೋದ್ರಿಂದ, ಸೊ ನಮ್ದು ಹೆಂಗೆ ಅಂದರೆ ಕಸ್ಟಮರ್ಗಳಿಗೆ ಯಾವುದು ಪ್ರಾಡಕ್ಟ್ ಸೂಟ್ ಆಗುತ್ತೆ, ಯಾವ್ಯಾವ ಕಂಪ್ನಿಗಳದ್ದು ಪ್ರಾಡಕ್ಟ್ ಸೂಟ್ ಆಗುತ್ತೆ, ಅದನ್ನು ಮ್ಯಾಚ್ ಮಾಡಿ ಫೈನಾನ್ಷಿಯಲ್ ಪ್ಲ್ಯಾನಿಂಗ್, ರಿಟೈರ್ಮೆಂಟ್ ಪ್ಲ್ಯಾನಿಂಗ್ ಮೂಲಕ ನಾವು ಸರ್ವಿಸ್ ಕೊಡ್ತೀವಿ. ಹಾಗಾಗಿ ನಮ್ಮದು ಬೇರೆಯವ್ರಿಗಿಂತ ನಾವು ಹೇಗೆ ಡಿಫ್ರೆಂಟ್ ಅಂತಂತಂದರೆ, ನಿಮಗೆ ಸುಮಾರು ಶಾಖೆಗಳಿರುತ್ತೆ, ಸುಮಾರು ಜನ ನಾವು ಅಡ್ವೈಸರಿ ಕೊಡ್ತಾರೆ ಅಂತ ಹೇಳ್ತಾರೆ. ಬಟ್ ನಮ್ಮದು ಎಲ್ಲಿ ಡಿಫ್ರೆಂಟ್ ಆಗುತ್ತೆ ಅಂದರೆ, ನಮ್ಮದು ಎಲ್ಲದನ್ನು ಫೈನಾನ್ಷಿಯಲ್ ಪ್ಲ್ಯಾನಿಂಗ್, ರಿಟೈರ್ಮೆಂಟ್ ಪ್ಲ್ಯಾನಿಂಗ್ ಮೂಲಕ ಆಗುತ್ತೆ. ಅದೇ ರೀತಿಯಾಗಿ ನಾವು ಇದು ಮಾಡೋಕೆ ಹೋದಾಗ ನಮ್ಮದೇ ಆದ ಪ್ರಾಡಕ್ಟ್ ಇಲ್ಲದೆ ಇರೋದ್ರಿಂದ ನಮ್ಗೆ ಹೆಂಗಾಗುತ್ತೆ, ಅನ್ಬಯಾಸ್ಡ್, ಅದು ನಮ್ಮ ಪರವಾಗಿ ಅಥವಾ ನಮಗೆ ಯಾವುದು ಲಾಭ ಕೊಡುತ್ತೆ ಅದನ್ನು ಬಿಟ್ಟು ನಾವು ಆ ಸರ್ವಿಸ್ ಇದು ಕೊಡ್ತೀವಿ. ಎಕ್ಸಾಂಪಲ್, ನಮ್ಮದು ಇದು ತೊಗೊಂಡಾಗ ನಾವು ಪೋಸ್ಟ್ ಆಫೀಸ್ಗೂ ರೆಕಮೆಂಡ್ ಮಾಡ್ತೀವಿ, ಮ್ಯೂಚುವಲ್ ಫಂಡ್ ಕೊಡ್ತೀವಿ, ಹಾಗೆ ನಮ್ಮದು ಹೆಲ್ತ್ ವೆಲ್ನೆಸ್ ಪ್ರೋಗ್ರಾಮ್ಗಳಿದೆ. ಸೊ ಈ ರೀತಿಯಾಗಿ ನಾವೇನು ಮಾಡ್ತೀವಿ, ಎಲ್ಲ ರೀತಿಯ ಪ್ರಾಡಕ್ಟ್ಗಳನ್ನ ಸೇರಿಸಿ ಒಂದು ಬೊಕ್ಕೆ ಮಾಡಿಕೊಡ್ತೀವಿ. ಸೊ ಕ್ಲೈಂಟಿಗೆ ಒಂದು ಸಲ ನಮ್ಮ ಕಂಪನಿಗೆ ಬಂದ ಮೇಲೆ ಫೈನಾನ್ಷಿಯಲ್ ಪ್ರಾಡಕ್ಟಲ್ಲಿ ಯಾವುದೇ ಪ್ರಾಡಕ್ಟ್ಗಳಾದರೂ ಅದ್ರ ಎಲ್ಲದ್ರದ್ದು ನಮಗೆ ಸರ್ವಿಸ್ ಸಿಗುತ್ತೆ. ಸೊ ಹಾಗಾಗಿ ನಮ್ಮದು ಒಟ್ಟು ಈಗ ಎಕ್ಸಾಂಪಲ್, ಗ್ರೇಸಿ ಮೇಡಮ್ ಇಲ್ಲಿ ಶಾಖೆಯ ಬ್ರಾಂಚ್ ಮ್ಯಾನೇಜರ್, 15 ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ನಮ್ಮ ರೀಜನಲ್ ಹೆಡ್ ಪ್ರತೀಕ್ ಸರ್ ಅವರೊಂದು 20 ವರ್ಷಗಳಿಂದ ಮಾಡ್ತಿದ್ದಾರೆ. ಸೊ ನಿಮಗೆ ಇಲ್ಲಿ ಹೆಂಗೆ ಅಂತಂದರೆ, ಬಜಾಜ್ ಕ್ಯಾಪಿಟಲ್ಗೆ ಬಂದಾಗ ನಿಮಗೆ ಎಕ್ಸ್ಪೀರಿಯನ್ಸ್ ಪೀಪಲ್ಗಳ ಅಡ್ವೈಸ್ ಸಿಗುತ್ತೆ. ಸೊ ಹಾಗಾಗಿ ನಿಮಗೆ ಏನಂದರೆ, ನಿಮಗೆ ಇಲ್ಲಿ ಯಾರೇ ಇದ್ದವರು 2 ತಿಂಗಳಿಗೆ, ಒಂದೊಂದು ವರ್ಷಕ್ಕೆ ಆಚೆ ಹೋದವರಾಗಿರಲ್ಲ. ಸೊ ಹಾಗಾಗಿ ನಿಮಗೆ ಯಾರ ಜೊತೆ ಬಂದ್ರೂ ನಿಮಗೆ ಲಾಂಗ್ ಟರ್ಮ್ ಸಪೋರ್ಟ್ ಸಿಗುತ್ತೆ. ಸೊ ನಮ್ಮದು ಹೆಂಗೆ ಅಂದರೆ, ಈಗ ಬಜಾಜ್ ಕ್ಯಾಪಿಟಲ್ ನಮ್ಮದು ಮೂರನೇ ಜನ್ರೇಷನ್. ಶುರು ಮಾಡಿದ್ದು ಕೆ ಕೆ ಬಜಾಜ್, ಅವ್ರ ಮಕ್ಕಳು ರಾಜೀವ್ ಬಜಾಜ್, ಸಂಜೀವ್ ಬಜಾಜ್, ಇವಾಗ ಅವ್ರ ಮಕ್ಕಳುಗಳು ಕಂಪ್ನಿಲಿ ಬಂದಿದ್ದಾರೆ. ಅಂದರೆ ಇದು ಕಂಪ್ನಿ 60 ವರ್ಷಗಳ ಕಂಪನಿ. ಸೊ ಹಾಗಾಗಿ ಕಸ್ಟಮರ್ಗಳಿಗೂ ಕಾನ್ಫಿಡೆನ್ಸ್ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಕಾನ್ಫಿಡೆಂಟಾಗಿ ಬಂದು ನಾವು ಹೇಳ್ತೀವಿ, ನಾವು ಹೊಸ ಶಾಖೆ ಉದ್ಘಾಟನೆ ಮಾಡಿದ್ದೀವಿ, ತಮ್ಮೆಲ್ಲರೂ ಇಲ್ಲಿ ಬಂದು ಗ್ರೇಸಿ ಮೇಡಮ್ಗೆ ಅಥವಾ ನಮ್ಮ ಬಜಾಜ್ ಕ್ಯಾಪಿಟಲ್ಗೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ.
Sir, Banashankari.
Congrats, madam. ಜೈ ಹೋ, ಜೈ ಹೋ, ಜೈ ಹೋ! ಚಕ್ they, chuck they! Rock on, rock on, rock on!
ನಾನು ಗ್ರೇಸಿ ಅಂತ, ಬಜಾಜ್ ಕ್ಯಾಪಿಟಲ್ ಲಿಮಿಟೆಡಲ್ಲಿ ನಾನು 15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಬನಶಂಕರಿ ಶಾಖೆಯಲ್ಲಿ ನಾನು ಮ್ಯಾನೇಜರ್ ಆಗಿದ್ದೀನಿ. ನಮ್ಮ ಬಜಾಜ್ ಕ್ಯಾಪಿಟಲ್ 64 ವರ್ಷದಿಂದ ಕಂಟಿನ್ಯೂ ಆಗ್ತಾ ಇದೆ, ಎಕ್ಸಿಸ್ಟ್ ಇದೆ. ನಾವಿಲ್ಲಿ ಎಲ್ಲ ರೀತಿಯಾದ ಸೊಲ್ಯೂಷನ್ ಬೇಸ್ಡ್ ಪ್ರಾಡಕ್ಟ್ ನಮ್ಮ ಕ್ಲೈಂಟ್ಸಿಗೆ ನಾವು ಕೊಡ್ತೀವಿ. ನಮ್ಮ ಹತ್ರ more than 15 years old customer, 20 years old customer, 25 years old customer, ಅವರ ಜನ್ರೇಷನ್ ಕೂಡ ನಮ್ಮ ಕಡೆಯಿಂದ ಸೊಲ್ಯೂಷನ್ಸ್ ಪಡಿತಿದ್ದಾರೆ. ನಾವು ನಮ್ಮ ಕಡೆ ಇನ್ವೆಸ್ಟ್ ಮಾಡೋರ ಹಣ ಬಂದು ತುಂಬ ಜೋಪಾನವಾಗಿ ಅವರಿಗೆ ಅವ್ರ ಮೈಂಡ್ಫುಲ್ಲಾಗಿ ಅವರು ಅವರ ಇನ್ವೆಸ್ಟ್ಮೆಂಟ್ನ ನಾವು ತೊಗೊತೀವಿ. ಅವರು ತಿರ್ಗಾ ಅವರು ಅವ್ರ ಲೈಫಲ್ಲಿ ಅದನ್ನು ಅರ್ನ್ ಮಾಡೋಕ್ಕೆ ಆಗಲ್ಲ, ಆ ಅಮೌಂಟನ್ನು ಹೇಗೆ ಅವರು ಜೋಪಾನವಾಗಿ ಇನ್ವೆಸ್ಟ್ ಮಾಡ್ತಾರೋ ಆ ಥರ ನಾವು ಅದನ್ನು ಅವ್ರಿಗೆ ಅಡ್ವೈಸ್ ಕೊಟ್ಟು ಅದನ್ನು ಇನ್ವೆಸ್ಟ್ ಮಾಡಿಸ್ತೀವಿ. ಇಲ್ಲಿ ಬನಶಂಕರಿ ಶಾಖೆಯಲ್ಲಿ ಇದನ್ನು ನೋಡುತ್ತಿರುವ ವೀಕ್ಷಕರಿಗೆ ಇಲ್ಲಿ ಬಂದು ನೀವು ನಮ್ಮ ಸೊಲ್ಯೂಷನ್ಸ್ ಅನ್ನು ಪಡೆಯಲು ನಾವು ನಿಮ್ಮನ್ನು ಕೇಳಿಕೊಳ್ಳುತ್ತೇವೆ.
Yeah, good morning.
I am Sadanand, serving past 20 years in Bajaj Capital, and I'm into health solution. And please welcome all customers to new branch, and we give full protection to solution to our customers on health and motor and all general insurance related all products. Thank you.
ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ 20 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ ಈ ಕಂಪನಿಯಲ್ಲಿ. ನನಗೆ ಲೈಫ್ ಸೊಲ್ಯೂಷನ್ ನನ್ನ ಪ್ರಾಡಕ್ಟು ನಮ್ಮದು. ನಾವು ಕಸ್ಟಮರ್ಗೆ ಲೈಫ್ ಸೊಲ್ಯೂಷನ್ಸ್ ಬಗ್ಗೆ ನಾವು ಡೀಟೇಲ್ ಆಗಿ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. Secondly, as a female, I am working here very settled and happily we are all working here. Has great place to work in our organization. Every year, ಪ್ರತಿ ವರ್ಷವೂ ನಾವು ಈ ಗ್ರೇಟ್ ಪ್ಲೇಸ್ ಅವಾರ್ಡ್ ವಿನ್ ಮಾಡ್ತಾ ಬರ್ತಾ ಇದ್ದೀವಿ. ಯಾಕಂದರೆ ಇಲ್ಲಿರೋ ಫೀಮೇಲ್ಸು, ಇಲ್ಲಿರೋ ಎಂಪ್ಲಾಯೀಸ್ ಎಲ್ಲರೂ full satisfaction, like our family oriented we are working here. ನಮಸ್ಕಾರ.